Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈಗಾಗಲೇ ನಾನು ನಿಮಗೆ ಸಂಕಷ್ಟಹರ ಚತುರ್ಥಿಯ ಪೂಜೆಯ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಇಂದು ನಾನು ನಿಮಗೆ ಪೂಜಾ ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಿರುವ ಹಾಗೆ ಮಾರ್ಗಶಿರ ಮಾಸ ಕೃಷ್ಣ ಪಕ್ಷ ಚತುರ್ಥಿ ತಿಥಿಯು ನಮಗೆ ಪ್ರಾರಂಭವಾಗುವುದು ಮೂವತ್ತನೆಯ ತಾರೀಕು ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತ ನಾಲ್ಕು ನಿಮಿಷದಿಂದ ಮೂವತ್ತೊಂದನೆಯ ತಾರೀಕು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತಾರು ನಿಮಿಷದವರೆಗೂ ಇರ್ತದೆ. ಸಂಕಷ್ಟ ಚತುರ್ಥಿಯನ್ನು ಯಾವಾಗಲೂ ಕೂಡ ಸೂರ್ಯಾಸ್ತದ ಸಮಯವನ್ನು ನಾವು ಗಣನೆಗೆ ತೆಗೆದುಕೊಂಡು ಆಚರಣೆ ಮಾಡಬೇಕಾಗುತ್ತದೆ. ಹಾಗಾಗಿ ಶನಿವಾರವೇ ನಾವು ಈ ಒಂದು ಸಂಕಷ್ಟದ ಚತುರ್ಥಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಈ ಬಾರಿ ಬಂದಿರುವಂಥ ಸಂಕಷ್ಟದ ಚತುರ್ಥಿಯು ಅಖುರಥ ಸಂಕಷ್ಟಹರ ಚತುರ್ಥಿ ಅಂತೇಳಿ ಕರೀತಾರೆ. ಈ ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಗಣೇಶನನ್ನು ಬುದ್ಧಿವಂತಿಕೆ ಮತ್ತು ಅದೃಷ್ಟದ ದೇವರು ಅಂತ ಪೂಜೆ ಮಾಡ್ತೇವೆ. ಸಂಕಷ್ಟ ಅಂತಂದ್ರೆ ಕಷ್ಟಗಳಿಂದ ಮುಕ್ತಿ ಮತ್ತು ಎಂಥ ಕಷ್ಟಗಳಿಂದನೂ ಕೂಡ ನಾವು ಅವತ್ತಿನ ದಿವಸ ಉಪವಾಸ ಇದ್ದು ಆಚರಣೆ ಮಾಡೋದ್ರಿಂದ ಒಂದು ನಿವಾರಣೆ, ಕಷ್ಟಗಳೆಲ್ಲ ನಿವಾರಣೆ ಆಗುತ್ತದೆ ಅನ್ನೋ ಒಂದು ನಂಬಿ ನಂಬಿಕೆಯಿಂದ ನಾವು ಈ ಒಂದು ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡ್ತೇವೆ. ನಿಮ್ಮ ಒಂದು ಕೋರಿಕೆಯನ್ನು ಕೇಳಿಕೊಂಡು ನೀವು ಇಷ್ಟು ತಿಂಗಳುಗಳು ಅಥವಾ ಇಷ್ಟು ವರ್ಷಗಳು ನೀವು ಈ ಒಂದು ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡ್ತೇವೆ ಅಂತ ಒಂದು ಸಂಕಲ್ಪ ಮಾಡಿಕೊಂಡು ಒಂದು ಪ್ರಾರಂಭ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಒಂದು ಯಾವುದೇ ಒಂದು ಸಮಸ್ಯೆಗಳಿದ್ರೂ ಕೂಡ ಒಂದು ನಾಲ್ಕು ಐದು ತಿಂಗಳು ನೀವು ಒಂದು ಈ ಒಂದು ಚತುರ್ಥಿಯನ್ನು ಆಚರಣೆ ಮಾಡೋದ್ರೊಳಗೆ ನಿಮ್ಮ ಸಮಸ್ಯೆಗಳಿಗೂ ಕೂಡ ನಿವಾರಣೆ ಆಗ್ತಾ ಹೋಗುತ್ತದೆ. ತುಂಬಾನೇ ವಿಶೇಷವಾಗಿ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡುವಂಥದ್ದು ಈ ಒಂದು ಸಂಕಷ್ಟದ ಚತುರ್ಥಿಯು. ಈ ಸಂಕಷ್ಟದ ಚತುರ್ಥಿಯ ಪೂಜಾ ಸಮಯ ಅಂತ ಬಂದಾಗ ನಮಗೆ ಸಂಜೆ ಐದು ಗಂಟೆ ಇಪ್ಪತ್ತ ಎಂಟು ನಿಮಿಷದಿಂದ ರಾತ್ರಿ ಏಳು ಗಂಟೆ ಐವತ್ತು ನಿಮಿಷದವರೆಗೂ ನಮಗೆ ತುಂಬ ಒಂದು ಶುಭ ಮುಹೂರ್ತವಿರುವಂಥದ್ದು. ಆ ಒಂದು ಸಮಯದಲ್ಲಿ ನೀವು ಶನಿವಾರದ ಸಮಯದಲ್ಲಿ ನೀವು ಒಂದು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಪೂಜಾ ಸಮಯವನ್ನು ತಿಳಿದುಕೊಂಡ್ರಿ. ಈಗ ಚಂದ್ರೋದಯದ ಸಮಯ ಅಂತ ಬಂದಾಗ ರಾತ್ರಿ ಎಂಟು ಗಂಟೆ ಐವತ್ತ ಒಂಬತ್ತು ನಿಮಿಷಕ್ಕೆ ಆ ಒಂದು ಸಮಯವನ್ನು ನೋಡಿಕೊಂಡು ಚಂದ್ರನ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ಪೂಜೆಯನ್ನು ಸಮಾಪ್ತಿ ಮಾಡಿಕೊಳ್ಳಬೇಕಾಗುತ್ತದೆ. ಇನ್ನು ಪೂಜೆಯಲ್ಲಿ ಪ್ರಸಾದ ಅಂತ ಬಂದಾಗ ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಗಣೇಶನಿಗೆ ಪ್ರಿಯವಾದದ್ದು ಮೋದಕ. ಮೋದಕ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಒಂದು ಪಕ್ಷ ಮೋದಕ ಮಾಡೋಕ್ಕೆ ಆಗದೆ ಹೋದಂಥವ್ರು ಕಡಲೆಕಾಳು ಉಸ್ಲಿಯನ್ನು ಸಹ ಪ್ರಸಾದವಾಗಿ ಇಡ್ಬೋದು. ಹಾಗೆ ಕೆಲವೊಂದು ಆಮೇಲೆ ಪಂಚಕಜ್ಜಾಯ ಮಾಡಿ ಇಡ್ಬೋದು, ಅಥವಾ ಹೆಸರುಬೇಳೆ ಕೋಸಂಬರಿನಾದ್ರೂ ಮಾಡಿ ಇಡ್ಬೋದು. ಈ ಥರ ನಿಮಗೆ ನಿಮ್ಮ ಒಂದು ಶಕ್ತಿಗನುಗುಣವಾಗಿ ಯಾವ ಒಂದು ಪ್ರಸಾದವನ್ನು ನೀವು ಒಂದಿನ ದಿವಸ ಆಚರಣೆ ಮಾಡ್ಬೋದು. ಹಾಗೆ ಈಗ ಧನುರ್ಮಾಸವೂ ಸಹ ಇರೋದ್ರಿಂದ ನೀವು ಪ್ರಸಾದ ಅಂತೇಳಿ ಅವಲಕ್ಕಿ ಮತ್ತು ಹೆಸರುಬೇಳೆನ ಹಾಕಿ ನೀವು ಸಿಹಿ ಪೊಂಗಲನ್ನು ಕೂಡ ನೀವು ಒಂದು ಪ್ರಸಾದವಾಗಿ ನೈವೇದ್ಯ ಮಾಡ್ಬೋದು. ನೋಡಿ, ಅದೆಷ್ಟು ವಿಶೇಷ ಅಂತೇಳಿ ಎಲ್ಲರೂ ಕೂಡ ಆಚರಣೆ ಮಾಡಿ. ಹಾಗೆ ಪೂಜಾ ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.